ಸ್ನೇಹಿತರೆ ನಮಸ್ಕಾರ, ನಿಮ್ಮ ಹುಡುಗ ಕೊಟ್ಟಾರಾಜಣ್ಣ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಶಿರಾ ಮಂಡಿ ಅಂದರೆ APMC. ರೈತರು ಬೆಳೆದಂಥ ಎಲ್ಲ ದವಸ ಧಾನ್ಯ ಏನೇನು ಬೆಳೀತಾರೆ ಎಲ್ಲವನ್ನು ಮಾರಬಹುದು. ರೈತರಿಗೆ ಬೇಕಾದ ಅಗತ್ಯ ವಸ್ತುಗಳನ್ನು ಕೊಂಡ್ಕೊಂಡು ಹೋಗಬಹುದು. ಇಲ್ಲಿ ನಿಖರವಾದ ಬೆಲೆಯಲ್ಲಿ ದೊರೆಯುತ್ತದೆ. ಈ ವಿಡಿಯೋ ನೋಡ್ತಾ ಇರೋರು ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಬೆಳೆಸಿ. ನಿಮ್ಮ ಹುಡುಗ ಕೊಟ್ಟಾರಾಜಣ್ಣ, ಕೊನೆವರೆಗೂ ವಿಡಿಯೋ ನೋಡಿ. ಶಿರಾ APMC ಮಂಡಿ ಸ್ನೇಹಿತರೆ, ಇದು ಎಲ್ಲ ತರಹದ ಧಾನ್ಯಗಳು, ಟಾರ್ಪಲ್ಲು, ರಾಗಿ, ಮೆಣಸಿನ್ಕಾಯಿ ಎಲ್ಲ ಸಿಗುತ್ತದೆ. ಸ್ನೇಹಿತರೆ, ಶಿರಾ ತಾಲೂಕಿನ RMC ಅಂದರೆ ಮಂಡಿ. ಶೇಂಗಾ ನೋಡಿ, ಕಡಲೆಕಾಯಿ ಯಾವ ರೀತಿ ಬಂದಿದೆ ಶಿರಾ ಮಂಡಿ. ಎಲ್ಲ ತೂಕ ಮಾಡಿ ಕಟ್ಟಾಕಿದ್ದಾರೆ ಸ್ನೇಹಿತರೆ ಹುಣಸೆಹಣ್ಣು. ಹಾಂ. ಸ್ನೇಹಿತರೆ, ರಾಗಿ. ಶಿರಾ APMC ಮಂಡಿಯಲ್ಲಿ. ಸ್ನೇಹಿತರೆ, ಕಡಲೆಕಾಯಿ ಮಂಡಿ ಇದು. ಕಡಲೆಕಾಯಿ ಹೊಸ ಬೇಸಿಗೆ ಕಡಲೆಕಾಯಿ ಬಂದಿದೆ ಮಾರ್ಕೆಟ್ಗೆ, ಸಿರಾ ಮಾರ್ಕೆಟ್ ಮಂಡಿಗೆ ಬಂದಿದೆ.